ಫ್ರೆಂಡ್ಸ್ ನೋಡ್ರಿ, ಮೀನ ಎಂತೆಂತ ಬಿದ್ದಾವ.
ಹಂಗ ಆಗ್ತದ.
ಹೇಗ
ಜಿರ್ಲಿ ಕಡೆ ತೆಗಿಯತ್ ನೀವು. ಬೆಳ್ಳುಳ್ಳಿ ಖಾರ,
ಅನ್ನ, ಬೆಳ್ಳುಳ್ಳಿ ಖಾರ, ಬ್ಯಾಳೆ.
ಸಾಂಬಾರು.
Hello guys, welcome to my new vlogs. ಹೊಲಕ್ಕೆ ಹೋಗೋದಕ್ಕಿಂತ ಮೊದಲು ನೋಡ್ರಿ, ಮನ್ಯಾಗ ಆಟ ನಡೆದು ಬಿಟ್ಟದ. ಮೂಕ ಇದೇನ, ಮಾತು ಬರಂಗಿಲ್ಲ. ಸ್ನೇಹಿತರೆ ನೋಡ್ರಿ, ದಿವ್ಯ ಏನದ ಒಂದು ಕಾಮಿಡಿ ರೀಲ್ಸ್ ಮಾಡ್ತೀನಿ ಅಂತ ಒಂದು ಡೈಲಾಗ್ನ ಪ್ರಾಕ್ಟೀಸ್ ಮಾಡಕತ್ತಲ್ರಿ. ಆದ್ರೆ ಎಕ್ಕಡೆ ಅದು ಬಗೆಹರಿಯವಲ್ತ ಡೈಲಾಗ್.
ಹಾ, ಒದ್ರದ್ ನೋಡ್, ಬಂದ್ ನೋಡು.
ಪಾತ್ರದಾಗ ಕುಣ್ದಂಗ ಆಕತ್ತ.
ಹಾ.
ಇವಾಗ ಹೊಲಕ್ಕೆ ಹೋಗಕ್ ರೆಡಿ ಆಗಿವ್ರಿ ನಾವು. ಗಾಯ್ಸ್ ಏನಾದ್ರಿ, ಬೆಳಗ್ಗೆ ಏನದ ಮಾಡೈತ್ರಿ ಫುಲ್ ಆಗಿ, ಇವಾಗ ಏನದ ಪೂರ್ತಿ ಬಿಸಿಲಾದ್ರಿ.
ನಾವು ನೋಡ್ರಿ ಇವಾಗ ಹೊಲಕ್ ಬಂದ್ವಿ. ಅಣ್ಣನವರು ನಾವು ಬರೋಷ್ಟಿಗೆ ಫುಲ್ ಹರ್ಚಾರ. ಇನ್ನ ಒಂದು ಮೂರ್ನಾಲ್ಕು ಸಾಲ ಇರಬಹುದು ನೋಡ್ರಿ. ಈಗ ಹೆಂಗ್ ಕುಂಪೆ ಹಾಕ್ಯಾರ, ಎಷ್ಟು ಗಾನ ಕುಂಪೆ ಹಾಕ್ಯಾರ.
ಬೋರಿನ ಚಾಲ್ ಮಾಡಿದ್ರೆ ಆಯ್ತು ಬುಡುಗೆ.
ಬೋರಿಂಗ್ ಚಾಲು ಮಾಡಿ ಎಷ್ಟೊತ್ತ ನಾ ಹೋಯ್ತಂದ್ರ ಕರೆಕ್ಟ್.
ಏನಪ್ಪಾ ಬಿಸಿಲಾಗ ಏನು ಇವತ್ತು ಕೆಲಸ ಮಾಡಿದಪ್ಪ?
ಏನು
ಇವತ್ತು ಏನೋ ಒಂದು ಹದಿನೈದು ದಿವಸ ಆಯ್ತು ಕೆಲಸ, ಒಂದು ತಿಂಗಳಾಗಿತ್ತು ಕೆಲಸ ಮಾಡ್ಲಾರ್ದ.
ಮಾಡೋ ಕಿಟತಿ ಆಗಿ ಹೋಯ್ತದ ಇಬ್ರು ಬಂದ್ರಂದ್ರ.
ಆ ಕಡೆ ಯಾವು ಎಂಟೆಂಟಾವೆ ಅಪ್ಪ ಕಿತ್ತದಾವು, ಎಂಟೆಂಟಾವ ಹಿಂದ
ಹಾ,
ಓಡಾಕ ಮಕ್ಕಳು
ಯಾಕಡೆ ಎಂಟೆಂಟು
ಆ ಕಡೆ ಇವು ಓಸ್ ಹಂಗೆ ಅದಾವ.
ಲಾಸ್ಟ್ ಸಾಲಿನ್ವಾ?
ಮತ್ತೆ ಇದು ತಿರಿ ತಿರಿ ಬಡದ ಬಡದ ಹಾಕಿ.
ಹೌದೌದೌದು.
ಮಣ್ಣರ ಗಿಟ್ಟತಿ ಆಗಿ ಹೋಗ್ತಾವಲ್ಲ.
ಇನ್ನೊಂದು ಹೇಳ್ತೀನಿ ನಾನು, ಇನ್ನ ಮೂರು ದಿವಸ ಆದ್ರ ಆತಿದ್ರಲ್ಲಿ. ನಿನ್ನೆ ಅರ್ಧ ತಾಸು ಟ್ಯಾಕ್ಟ್ರ್ ಕೆಚ್ಚಾಗ್ಯದ ಕಿರಾಯಿ. ಆ ಓ ಸಿಂದು ಕುಂಡಿಲಿಂತ ತಿಕ್ಸಿನಿ ಓ ಸಾಲಿಗೆ ಟಿಲ್ಲರ್ ರಿವರ್ಸ್ ಓಡಿಸಿ ಗಾಡಿ ಗಾಡಿ ಇದು ಪೂರ ಹೊಲ್ದಲ್ಲ ಇಲ್ಲ.
ಮಾಡಿ ಅದೊಂದು ಸಲ ಯಾಕೆ ಬಿಟ್ಟಿದ್ವಿ?
ಅದ್ ನೆನಪು ಅದಾವ ನಾನು. ಅದು ಅರ್ಧಕ್ಕೆ ಬರ್ತದಂಗ ಒಂದ್ ಸ್ವಲ್ಪ ಹೊಡೆದು ನೋಡಿದ್ವಲ್ಲ, ಅದು ಬಿಟ್ಟು ಬಿಟ್ಟಿವಿ. ಉಂಡು ಬಂದನ ಮಗ ಮಸ್ತ್ ಗೋಸ್ತ ಹಸುವಾಗಿಲ್ಲ. ಇಲ್ಲ ಕಣ್ಣಿಗೆ ಸಿಡಿತಿದಿಲ್ಲ ಅದು.
ಸುಡಂಗ ಆದದು ಇನ್ನೊಂದು ಎರಡು ದಿನ ಬಿಟ್ಟು.
ಹಾ?
ಹ್ಮ್
ಏ ನೀರ್ ಇರ್ಲಿಲ್ಲ ಅಂದ್ರ, ನೀರ್ ಇದ್ದು ಅಂದ್ರೆ ಅದಷ್ಟು ತರಿಸ್ತಿದ್ದೆ ಈಗ.
ನೀರಿದ್ದು ಅಂದ್ರ
ಇವು ನೀರ ಜಗ್ಗೆ ದೂರ ಐತೆ, ಆಯ್ತು ಬಂದಾಯ್ತು ಸೀದಾ ಊಟ ಮಾಡಿ ಹೋಗ್ ಅಂತಂದು.
ಇಲ್ಲಾಂದ್ರೆ ಇವಾಗ ಅದಿಟ್ಟು ಆರಿಸ ಬಿಡ್ತಿದ್ರಿ ಅಂದೆ.
ಹಾ ಮತ್ತೆ
ಬದನ ಗಿಡಗಳು ಕಿತ್ತಲಕ
ಹ್ಮ್.
ನೋಡ್ರಿ ಎಷ್ಟು ಮೈಗಳನ ಇವು. ಜೈಸಿಪ್ ತಗೊಬಂದ್ ಕೇಸಿ ಅನ್ನೋದು ಬದನ ಗಿಡಗಳದೇನು ಕುಂಪಿ ಹಾಕ್ಯಾರಲ್ಲ ಕಿತ್ತಿ ಕೇಸಿ ಆರಿಸಿ, ಇದಕ್ ಜೈಸಿಪಿ ತಗೊಬಂದ್ ಕುಂಪಿ ಮಾಡ್ಬೇಕಂತ.
ಯಪ್ಪ ಕಾಣಕ
ಈಗ ಊಟ ಮಾಡ್ತೀವ್ರಿ. ಬುತ್ತಿ ತಗೊಬಂದ್ವಿ ಮನೇಲಿಂತ.
ಬೆಳ್ಳುಳ್ಳಿ ಖಾರ ಅದ ಗೊತ್ತ ನನಗೆ.
ರೊಟ್ಟಿ ರೀ,
ಬೆಳ್ಳುಳ್ಳಿ ಖಾರ,
ಅನ್ನ, ಬೆಳ್ಳುಳ್ಳಿ ಖಾರ, ಬ್ಯಾಳಿ.
ಸಾಂಬಾರು.
ಹಾ ಏನ್ ಗೊತ್ತು ಮತ್ತೆ
ತಗಪ್ಪ ವೆಂಕಟೇಶ.
ವೆಂಕಟೇಶ, ನೀವು ಉಣಲ್ಲ?
ಹ್ಮ್.
ಹಾ, ಯಾಕೆ ಉಣಲ್ಲ ಹೇಳ?
ಚಿಕನ್.
ಮನ್ಯಾಗ ಉಂಡು ಬಂದೆ ನೀ?
ಹ್ಮ್.
ನಾ ಉಣ್ತೀವಪ್ಪ. ಮತ್ತ ಸ್ನೇಹಿತರೆ ಬರ್ರಿ ಊಟ ಮಾಡಮ್ರಿ. ಮಧ್ಯಾಹ್ನ ಊಟ ನಡ್ದದ್ರಿ ಹೊಲ್ದಾಗ. ಬ್ಯಾಳಿ ಮತ್ತ ಬೆಳ್ಳುಳ್ಳಿ ಖಾರ ಆದ್ರಿ ಇಲ್ಲಿ ಅನ್ನ ರೊಟ್ಟಿ, ಈ ಮೂರ್ ಐಟಮ್ ತಗೋ ಬಂದೀವ್ರಿ ಇವತ್ತು. ಸ್ನೇಹಿತರೆ ನೋಡ್ರಿ, ಈ ಹೊಲನು ರೆಡಿ ಆಗ್ಯದ್ರಿ. ಇವಾಗ ಏನದ ಇದು ತೋಟ ಮಾಡ್ಬೇಕಂತ ಮಾಡೀವ್ರಿ. ನೋಡ್ಬೇಕ್ರಿ, ಇವಾಗ ಬೆಂಡೆಕಾಯಿ ಆದ್ರ ಹಚ್ಬೇಕಂತ ಲೆಕ್ಕ ಹಾಕಿವ್ರಿ, ಇಲ್ಲಪ್ಪ ಅಂದ್ರ ಬದನಿಕಾಯಿ ಆದ್ರ ಹಚ್ಬೇಕು ಈ ಒಂದು ತೋಟದಾಗ ಅಂತ ಮಾಡೀವ್ರಿ. ಇದು ಒಂದ್ ವೇಳೆ ನಾವು ಬದನಿ ಗಿಡ ಹಚ್ಚಿದಿವಪ್ಪ ಅಂತಂದ್ರ ಆ ಹಚ್ಚಕ್ಕೇನದ ಬೆಂಡೆಕಾಯಿ ಹಚ್ತೀವ್ರಿ. ಇಲ್ಲ ಇದು ಬೆಂಡೆಕಾಯಿ ಗಿಡ ಹಚ್ಚಿದಿವಪ್ಪ ಅಂದ್ರ ಅದು ಬದನಿ ಗಿಡ ಹಚ್ತೀವಿ. ನೋಡ್ಬೇಕ್ರಿ ಯಾವ್ದ್ ಯಾವ್ದ್ ಆಗ್ತದಂತ. ಇವಾಗ ನಿನ್ನೆ ಎರಡ್ ಸರ್ತಿ ಟಿಲ್ಲರ್ ಓಡಿಸಿದೀವ್ರಿ, ಈಗ ಏನದ ಎರಡ್ ಸರ್ತಿ ಕುಂಟಿ ಓಡ್ಸಕತ್ತೀವಿ. ಈಗ ಇವ್ ಕೈ ಪಿಸಿಗೆ ಬೀಳ್ತೀನಿ ತೆಳಗಿಳಿ ಫಸ್ಟ್.
ಅದ್ರ ಸಲ ಫೋನ್ ಕೊಡ್ಲಿ.
ಎಲೆ ಕೈ ಪುಸಿಗಿತ್ತಪ್ಪ ಅಂದ್ರೆ ಮುಖ ತೆಳ.
ಫೋನ್ ಕೊಡ್ಲಿ.
ಎಲೆ ಯಾವ್ದಕ್ ಫೋನ್ ಇಲ್ಲಿ ಕೊಡ್ಲೆ, ನಾನು ಕೊಡ್ಲೆ ಎಲೆ?
ನಾನು
ಅವೆಲ್ಲ ಬ್ಯಾಡ ಕೊಡು. ಹಾ ಹಾ ಆಯ್ತಾ.
ಇದು ಯಾಪೋನು
ಸ್ಯಾಮ್ಸಂಗ್ ಫೋನ್ ಅದು ಎಲ್ಲಿ ಮೀನಕ್ಕ?
ಇವತ್ತು ಒಂದ್ ದಿವ್ಸ ಐದ್ ತರ ಅದ ಹೆಂಗ?
ಆಯ್ತು ನೋಡ್ರಿ, ಓಟು ಹೊಲ ಹೊಡಿಯೋದಾಯ್ತು ನೋಡ್ರಿ. ಇವಾಗ ನೋಡ್ರಿ ಹೊಲ ಹೆಂಗಾಗ್ಯದಂತ.
ಯಾವಾಗ ಹಾಕಕ್ ಬರ್ತದ?
ಇವಾಗ ಇವಾಗ ಹೆಂಗ್ ಮಾಡಪ್ಪ, ಯಾವಾಗ ಯಾವಾಗ ಮಾಡಮ್ಮ?
ಇನ್ನೊಂದ್ಸರಿ ಆಗ್ಬೇಕು ಕುಂಟೆ.
ಟಿಲ್ಲರ್ ಹೊಡಿಬೇಕು ಈಗ.
ಅದೇ.
ಇನ್ನ ಎರಡ್ ಸಲ ಟಿಲ್ಲರ್ ಹೊಡಿ, ಯಾಕಂದ್ರೆ ಈ ಕಡೆ ನೆಲ ಗಟ್ಟಿ ಅದ, ಇಲ್ಲಿ ಮ್ಯಾಗ ಮ್ಯಾಗ ಇನ್ನ ಮಣ್ಣಾಗಿಲ್ಲ.
ಹ್ಮ್.
ಟಿಲ್ಲರ್ಗಿನ ಎರಡ್ ಸಲ ಹೊಡೆದು ಚಲೋ ಬುಟ್ಟ ಕೇಸಿ ಅಂದ್ರೆ ಮೆತ್ತಗಾತದ ಹೊಲ. ಒಂದ್ ಸಲ ಒಂದೇ ಸಲ ಗಳೆ ಹೊಡೆದು ಅದ್ದಿದ್ದು ಅದ್ದಿದ್ದು ಹಾಕಿಬಿಡು, ನಮಗೆ ಸಾಲ ಹಾಕಿ ಕೊಟ್ಬಿಡು.
ಸರಿ.
ಎರಡ್ ಸಲ ಟಿಲ್ಲರ್ ಹೊಡಿ, ಒಂದ್ ಸಲ ಗಳೆ ಹೊಡಿ, ಹಿಂಗೆ ಅಡ್ಡ ಅಡ್ಡ ಆಯ್ತು.
ಹ್ಮ್.
ಹೊಡೆದ ಕೇಸಿ ನಮಗ ಸಾಲ ಹಾಕ್ಲಕ್ಕ ಸಾಲ ಹಾಕಿ ಕೊಟ್ಬಿಡು, ನಾವು ಬದಿನ ಗಿಡ ಹಚ್ಕೊಂಡ್ ಬಿಡ್ತೀವಿ.
ನಾವು ಅವಾಗ ಹೆಂಗನ?
ಹಾಂ ಅದೇ ಅದೇ ಕುಂಡ ಅದಿದು ಹತ್ತಿ ಸಾಲ ಆದಲ್ಲ ನಿನ್ ಬೆಲೆ. ಹಾಂ ನಿನ್ ನಡೀತದಪ್ಪ, ನಿಂಬು ಅವ್ರು ಒಯ್ತಾರ, ಅವರು ನೀವು ಒಯ್ತೀರಿ.
ನೀ ತರ್ಬೇಕು.
ಇವಾಗ ಗದ್ದೆಗೆ ಬಂದೀವ್ರಿ. ಗದ್ದ್ಯಾಗ ನೀರ ನೀರ್ ಆವ ಹೆಂಗಂತ ನೋಡ್ಬೇಕ. ನೋಡ್ರಿ, ತೆನಿ ಹೊಂಡಕತ್ತಿದ್ರಿ ಕವಳ್ಯಾಕ. ಗದ್ದಿಗೆ ಯಾಕೆ ಬಂದ್ ನೋಡ್ಬೇಕಂತಂದ್ರ ಇದನ್ನ ಏಡಿಗಳೇನದ ಇದು ಮ್ಯಾರಿಗೆ ತೂತ್ ಹಾಕಿರ್ತಾವ್ರಿ. ವಾ ಜಗ್ಗಿ ಮೈದಾವ ಇಪ್ಪತ್ತ ಇಪ್ಪತ್ತು ಕವಳೆ ಗಿಡನ ಏನ್ ಹೊಸ್ದಾಗಿ ಮೈದಾವ ಏನ್? ಮುಳ್ಳಾಕಮ್ ತಗೋದಕ್ಕ. ಬಾ ಬಾ ಮೆಲ್ಲಕ್ ಬಾ ಸೀದ್ರ. ಅದು ಹೊಲ್ದಾಗ ಗಿಡದಾಗ ಬುತ್ತಿ ಹಿಂಗೆ ಕಟ್ತೀವಿ ನೋಡ್ರಿ, ಯಾಕಂದ್ರೆ ಇದು ನಾಯಿಗಳು ತಿನ್ನಕ್ಕಿಲ್ಲ ಅಂದಕೇಸಿ.
ಇದೇನು ಮಾಡೋದಂದ್ರೆ ಇದ್ರಾಗ ಇನ್ನೂ ಬ್ಯಾಳೆ ಆದ್ರೆ ಇದ್ರನ್ನ ಇಲ್ಲೇ ಕಟ್ಟಿಗೆ ಸಿಗ ಹಾಕಿಬಿಡಮ್ಮ ಇದ್ರನ್ನ. ನೋಡ್ರಿ ಬದನಿ ಗಿಡಗಳ ಕಿತ್ತು ಕೇಸ್ ಏನದ ಹಿಂಗೆ ಕುಂಪಿ ಕುಂಪಿ ಹಾಕಿಬಿಟ್ಟಾರ ನೋಡ್ರಿ. ಅಲ್ಲಿ ಒಂದು ಅದ, ಇಲ್ಲೊಂದು ಕುಂಪಿ, ಇಲ್ಲಿ ಅದ, ಮತ್ತು ಅಲ್ಲಿ ಅದ, ಆ ಕಡೆ ಎಲ್ಲ ಅವ. ಇದು ಹಾಕುವಾಗ ಮಾಡಾಗ ಎಷ್ಟು ಕೆಲಸ. ಈಗೆಲ್ಲ ಪೇಪರ್ ಎಲ್ಲ ನೋಡ್ರಿ ಎಷ್ಟೊಂದು ರೊಕ್ಕ ಖರ್ಚು ಮಾಡಿ ಹಾಕಿ ಎಲ್ಲ ಲಾಸ್.
ಬಾ ಅನ್ಬೇಕ ನೀನು ಈ ಹೊತ್ತು ತಣ್ಣ ಹೊತ್ತು ಬಿದ್ದಾಗ ಮನೆಗೆ ಕಳಿಸ್ತೇನ.
ಅಲ್ಲ ನೀನೇ ಏನದ ಬ್ಯಾಡ ಅಂತ ಮಕ್ಕಂದ್ ಬಿಟ್ಟಳು ಸಾಕಾಗ್ಯದ ಅಂತ ನಾ ಹಿಂಗೆ ಲೆಕ್ಕ ಹಾಕಿದ್ದೇನೆ.
ಸುಮ್ಮನೆ ಬಿಸಿಲಾದಂತ ಬಿದ್ದು.
ಬಿಸಿಲಾದಂತ ಮಕ್ಕಂದಿದ್ದಿ, ಅವ್ರು ಸೀದಾ ಬಿಸಿಲಾದಂತ ಮನೆಗೆ ಹೋದ್ರೆ ಏನು ಮಾಡೋಕ್ಕಾಗ್ತದ.
ಹ್ಞೂ ಹ್ಞೂ.
ಇವಾಗ ನೋಡ್ರಿ ಇಷ್ಟು ಹೊಲ ಏನದ ಐದು ಬಿಟ್ಟಿವ್ರಿ. ಇವಾಗ ಇನ್ನೂ ಸ್ವಲ್ಪ ಉಳ್ದದ್ರಿ ಹಿಂಗೆ, ಮತ್ತೇನದ ಈ ಕಡೆ ಸ್ವಲ್ಪ ಉಳ್ದದ ಹಿಂಗೆ ಸ್ವಲ್ಪ ಸಣ್ಣ ಗಿಡಗಳು ಅವ್ರಿ ಈ ಕಡೆ ಬದನೆ ಗಿಡಗಳು ಅದಿಷ್ಟ ಆಗ್ಬೇಕ್ರಿ. ಬಿಸಿಲು ಜಗ್ಗಿ ಆದ್ರಿ. ಇವಾಗ ಏನದ ನಾಲ್ಕು ಗಂಟೆ ಆಗಕತ್ತದ್ರಿ ಟೈಮ್, ಅಂದ್ರೂ ಬಿಸಿಲೇನು ಕಡಿಮೆ ಆಗವಲ್ತು. ಇವಾಗ ಮನೆಗೆ ಹೋಗ್ತೀವ್ರಿ, ಯಾಕಂದ್ರೆ ಅಂಗಡಿನೂ ತೆರಿಬೇಕು, ಆ ಕೆಲ್ಸನ ಅದ. ಬೆಳಗ್ಗೆನ ಏನದ ವೆಂಕಟೇಶ ದೇವರಾಜ ನಾನು ಏನದ ಬಂದ್ ಕೇಸ್ ಏನದ ಮೂರು ಜನ ಬಂದ್ಬಿಟ್ಟು ಇದಿಟ್ಟು ಐತೀವ್ರಿ. ಆಯ್ದ ಮ್ಯಾಗ ಒಂದು ಎರಡು ದಿವಸ ಬಿಡ್ಬೇಕ್ರಿ. ಎರಡು ದಿವಸ ಬಿಟ್ಟು ಕೇಸಿ ಇವಕ್ಕೆಲ್ಲ ಸ್ವಲ್ಪ ಒಣಗಿದುವಪ್ಪ ಇವು ಬದನಿ ಗಿಡಗಳು ಅಂತಂದ್ರೆ ಅವಕ್ಕೆಲ್ಲ ಬೆಂಕಿ ಹಚ್ಚಿ ಸುಟ್ಟು ಕೇಸಿ ಇದನ್ನ ಪೂರ ಹರಗಿಸಿ ನೋಡ್ಬೇಕ್ರಿ. ಪ್ಲಾನ್ ಹಾಕಕತ್ತೀನಿ ರೀ. ಬೆಂಡೆ ಗಿಡ ಹಾಕ್ಬೇಕು ಇದ್ರೊಳಗೆ, ಅರ್ಧ ಹೊಲ ಬೆಂಡೆ ಗಿಡ, ಮತ್ತು ಈ ಕಡೆ ಏನದ ಸೌತೆಕಾಯಿ ಅದು ಏನಾದ್ರ ಹಾಕ್ಬೇಕಂತ ಲೆಕ್ಕ ಹಾಕಕತ್ತೀನಿ. ನೋಡಮ್ರಿ ಯಾರಾದ್ರೂ ಮಾಡಿದರೆ ಕೇಳಿ ಚಲೋ ಯಾವತ್ತು ಬೆಳೆ ಕಾಣಿಸ್ತದ. ಇವಾಗ ಏನದ ಚಳಿಗಾಲ ಟೈಮ್ನಾಗ ಯಾವತ್ತು ಬೆಳೀತದಂತ ಹೇಳ್ತಾರ, ಅದನ್ನೇ ಹಾಕ್ಬೇಕಂತ ಮಾಡೇನ್ರಿ. ಈ ಕಡೆ ನಮ್ಮ ಕಡೆ ಬಿಸಿಲು ಅದಲ್ರಿ, ಈ ಕಡೆ ಏನಾದ್ರು ಚವಳಿಕಾಯಿ ಅಂತ ಇವಾಗ ಆಗಲ್ಲ, ಚಳಿ ಜಾಸ್ತಿ ಆಯ್ತಪ್ಪ ಅಂದ್ರೆ ರೋಗ ಬೀಳ್ತದಂತ. ಈ ಕಡೆ ಬಿಸಿಲು ಜಾಸ್ತಿ ಅದಲ್ಲ, ಬೆಂಡೆಕಾಯಿ ಆಗ್ತಾವ ಅಂತ ಹೇಳಕತ್ತದ್ರಿ. ಅದಕ್ಕೆ ಒಂದು ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆ ಏನದ ಬೆಂಡೆಕಾಯಿ ಹಾಕ್ಬೇಕ್ರಿ. ಉಳಿದ ಹೊಲ ಏನದ ಬೇರೆ ಏನಾದ್ರು ಮಾಡ್ಬೇಕಂತ ಲೆಕ್ಕ ಆದ್ರಿ. ಇನ್ನು ಸ್ವಲ್ಪ ಕೆಲಸ ಉಳಿತ್ರಿ. ಇವಾಗ ಮನೆಗೆ ಹೋಗ್ತೀವಿ, ಟೈಮ್ ಆಗ್ತದ. ಸ್ನೇಹಿತ್ರೆ ಇವಾಗ ಮನೆಗೆ ಬಂದೀವ್ರಿ. ವೆಂಕಟೇಶ ಏನದ ಎಲ್ಲಿಗೆ ಹೋಗ್ಬೇಕಂತ ರೆಡಿಯಾಗಿ ನಿಂತಾರ್ರಿ. ಇವಾಗ ಹೊಂಟಿವ್ರಿ ನಾವು ಮೀನ ಇಟ್ಟಾಕ. ಸಂಜೆ ಐದು ಗಂಟೆ ಆಗ್ಲಕತ್ತದ್ರಿ ಟೈಮ್. ವೆಂಕಟೇಶ್ ಏನದ ಈ ಕಡೆ ಕರ್ಕೊಂಡು ಹೊಂಟ್ರನ್ರಿ ನಮಗ. ನೋಡಮ್ರಿ ಇಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾನ ನೋಡ್ರಿ. ಹಳ್ಳಕ್ ಬಂದಿವ್ರಿ ಇವಾಗ. ಲೇ ಅಂತಲ್ಲಿ ಬಂದು ಕುಂತ್ರಿ ಅಲ್ಲಿ.
ಸ್ನೇಹಿತರೆ, ಇವಾಗ ಆರೂವರೆ ಟೈಮ್ ಆಗಕತ್ತದ್ರಿ. ಮೀನಂತೂ ಬಿದ್ದವ್ರಿ, ಒಂದು ದೀಡ್ ಕೆ ಜಿ ಬಿದ್ದವಲ್ಲ, ದೀಡ್ ಕೆ ಜಿ ಮೀನು ಅವ್ರಿ.
ಹ್ಮ್
ಮ್ಯಾಗ ಹೋದ್ಮ್ಯಾಗ ತೋರಿಸ್ತೀವ್ರಿ ಎಷ್ಟು ಮೀನು ಅದ ಅಂತ ಕೇಸಿ. ಫ್ರೆಂಡ್ಸ್ ನೋಡ್ರಿ ಮೀನ ಎಂತೆಂತ ಬಿದ್ದವ.
ಹಂಗ ಆಗ್ತದ.
ಹೇಗ
ಐಸ
ಜಿರ್ಲಿ ಕಡೆ ತೆಗಿಯತ್ ನೀವು.
ಐಸ.
ನೋಡ್ರಿ ಮಳೆ ಮಾಡ ಹಂಗಾಗ್ಯದಂತ. ಈ ಕಡೆ ಮಳೆ ಮಾಡಲ್ರಿ, ಈ ಕಡೆ ಅದ. ಆಲ್ಮೋಸ್ಟ್ ಆ ಕಡೆ ಮಳೆ ಈ ಕಡೆ ಬರಲ್ರಿ, ಅಂದ್ರೂ ಹೇಳಕ್ ಆಗಕ್ಕಲ್ಲ ಮಳೆ ರಾಯಂದ ಯಾರಿಗೂ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.